ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗನ ತಿಳಿಸ್ತಾ ಇದ್ದೀನಿ. ಶ್ರೀ ಸುಧೀಂದ್ರ ತೀರ್ಥರು ರಾಘವೇಂದ್ರ ಸ್ವಾಮಿಗಳಿಗೆ ಸನ್ಯಾಸತ್ವವನ್ನು ಸ್ವೀಕಾರ ಮಾಡು ಅಂತ ಹೇಳ್ತಿರೋ ಅಂಥ ಸಂದರ್ಭ. ನೀನೇ ಅತ್ಯಂತ ಸದಾಚಾರಿ ಎಂದು ಸುಳ್ಳು ಮಾತುಗಳನ್ನು ಹೇಳಬೇಕು. ಯಾರ ಬಳಿ ಜ್ಞಾನಿಗಳು ತೆರಳಲೇಬಾರದೋ ಅಂಥವರ ಬಳಿ ತೆರಳಿ ಕೈಯೊಡ್ಡಬೇಕಾಗುತ್ತದೆ. ಹೀನ ಮಾನವರು ಮಾಡುವ ಅವಮಾನವನ್ನು ಸಹಿಸಬೇಕಾಗುತ್ತದೆ. ರುಜು ಮಾರ್ಗದಲ್ಲಿ ನಡೆಯಲು ಸಾಧ್ಯವಿಲ್ಲ. ಕೇವಲ ಮುಖವಾಡ ಹಾಕಿಕೊಂಡು ಸಂಸಾರದಲ್ಲಿ ಬದುಕಬೇಕಾಗುತ್ತದೆ. ಹೆಂಡತಿಯ ಅಧೀನನಾಗಿ ಅವಳ ದಾಸನಾಗಿ ಬದುಕಬೇಕಾಗುತ್ತದೆ. ಆದ್ದರಿಂದ ವಿವೇಕಿಯಾದವನು ಸಂಸಾರವನ್ನು ಪರಿತ್ಯಾಗ ಮಾಡಬೇಕು. ಎಲ್ಲವನ್ನು ಬಿಟ್ಟು ಭಗವಂತನೆಡೆ ಸಾಗಬೇಕು. ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ವಿಷ್ಣು ಮಾರ್ಗದಲ್ಲಿ ಧಾವಿಸಬೇಕು. ಮುಖವಾಡದ ಜೀವನವನ್ನು ಪರಿತ್ಯಾಗ ಮಾಡಬೇಕು. ಆದ್ದರಿಂದ ವೆಂಕಟನಾಥನೇ, ಸಣ್ಣ ವಯಸ್ಸಿನ ಹೆಂಡತಿ, ಸಣ್ಣ ಮಗು ಎಂಬ ದುರಾಭಿಮಾನವನ್ನು ಪರಿತ್ಯಾಗ ಮಾಡು. ಸಾವಿರಾರು ಭಕ್ತರಿಗೆ ಉಪಯುಕ್ತವಾಗುವ ವೇದಾಂತ ವಿದ್ಯೆ ಎಂಬ ಗೃಹಲಕ್ಷ್ಮಿಯನ್ನು ಪರಿರಕ್ಷಿಸು. ಕೂಡಲೇ ಮಗನಿಗೆ ಉಪನಯನವನ್ನು ಮಾಡು. ಸನ್ಯಾಸವನ್ನು ಸ್ವೀಕರಿಸಲು ಸಿದ್ಧನಾಗಿ ಬಾ. ಶ್ರೀ ಸುಧೀಂದ್ರ ತೀರ್ಥರು ರಾಘವೇಂದ್ರ ಸ್ವಾಮಿಗಳಿಗೆ ಬುದ್ಧಿವಾದ ಮಾತುಗಳನ್ನು ಹೇಳ್ತಾರೆ. ನೀನು ಸನ್ಯಾಸತ್ವ ಸ್ವೀಕಾರ ಮಾಡು, ನಿನ್ನನ್ನು ನಂಬಿ ಸಾವಿರಾರು ಭಕ್ತರು ಕಾಯ್ತಾ ಇದ್ದಾರೆ ಅಂತ ಎಲ್ಲ ಹೇಳ್ತಾರೆ. ಆಗ ರಾಘವೇಂದ್ರ ಸ್ವಾಮಿಯವರ ಮನಸ್ಸಲ್ಲಿ ತಳಮಳ ಶುರುವಾಗುತ್ತೆ. ಈ ಪುಟದಲ್ಲಿ ಅದೇನು ತಿಳಿಸಿದ್ದಾರೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ವೆಂಕಟನಾಥಾಚಾರ್ಯರ ತಳಮಳ. ವೆಂಕಟನಾಥಾಚಾರ್ಯರು ಗುರುಗಳ ಮಾತನ್ನೆಲ್ಲ ಕೇಳಿ ತಳಮಳಗೊಂಡರು. ಕೇಳಿದರೂ ಕೇಳದಂತೆ ಮಾಡಿ ಸ್ವಗೃಹಕ್ಕೆ ತೆರಳಿದರು. ಅಪಾರವಾದ ಚಿಂತಾಲೋಚನೆಗಳು ಮನಸ್ಸಿನಲ್ಲಿ ಮೂಡಿದವು. ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದರು ವೆಂಕಟನಾಥರು ಊರು ಬಿಟ್ಟು ಹೋಗಬಹುದೆಂದು ಆಲೋಚನೆ ಮಾಡಿ ವಿಶ್ವಾಸವುಳ್ಳ ಜನರನ್ನು ವೆಂಕಟನಾಥಾಚಾರ್ಯರ ರಕ್ಷಣೆಗಾಗಿ ನಿಲ್ಲಿಸಿದರು. ಅವರ ಓಡಾಟವನ್ನು ಪರೀಕ್ಷೆ ಮಾಡುತ್ತಲೇ ಇದ್ದರು. ವೆಂಕಟನಾಥಾಚಾರ್ಯರಿಗೆ ಸನ್ಯಾಸವನ್ನು ಗುರುಗಳು ಕೊಟ್ಟೇ ಕೊಡುತ್ತಾರೆ. ಏನು ಮಾಡಲಿ ಎಂಬ ಚಿಂತೆ ಗಾಢವಾಗಿ ಬೇರೂರಿತು. ದೇಶವನ್ನು ಬಿಟ್ಟು ಬೇರೆ ದೇಶಕ್ಕೆ ತೆರಳಿದರೆ ಗುರುಗಳು ಖಂಡಿತ ನನಗೆ ಶಾಪವನ್ನು ನೀಡುತ್ತಾರೆ. ಇಲ್ಲೇ ಇದ್ದರೆ ಸನ್ಯಾಸವನ್ನು ಕೊಡುತ್ತಾರೆ. ಏನು ಮಾಡಲಿ, ನನಗೆ ಮುಂದಿನ ದಾರಿ ಯಾವುದು? ಈ ಚಿಂತೆಯಲ್ಲಿದ್ದಾಗ ಶ್ರೀ ಸುಧೀಂದ್ರ ತೀರ್ಥರು ವೆಂಕಟನಾಥಾಚಾರ್ಯರಿಗೆ ಸನ್ಯಾಸಾಶ್ರಮವನ್ನು ಕೊಡುವ ಸಮಾಚಾರವು ಊರಿನಲ್ಲಿ ಹಬ್ಬಿತು. ಕಿವಿಯಿಂದ ಕಿವಿಗೆ ಪತ್ನಿಯಾದ ಸರಸ್ವತಿಗೂ ಕೂಡ ತಲುಪಿತು. ಹೃದಯ ಹೊತ್ತ ಕಿವಿಗಳಿಗೆ ಕಬ್ಬಿಣದ ಸಲಾಕೆಯಿಂದ ತಿವಿದಂತಾಯಿತು. ಕಣ್ಣೀರ ಧಾರೆಯಿಂದ ದೇಹವೇ ಒದ್ದೆಯಾಯಿತು.
ಸನ್ಯಾಸಿಯಾಗಬೇಕೆಂದು ವೆಂಕಟನಾಥಾಚಾರ್ಯರಿಗೆ ಸ್ವಪ್ನವಾಯಿತು. ಸನ್ಯಾಸದ ತಳಮಳದಲ್ಲಿ ಮಲಗಿದ್ದ ವೆಂಕಟನಾಥಾಚಾರ್ಯರಿಗೆ ಉತ್ತಮ ಸ್ವಪ್ನವು ಹೀಗೆ ಕಾಣಿಸಿತು. ಸನ್ಯಾಸಾಶ್ರಮದ ಗೊಂದಲದಲ್ಲಿ ಮಲಗಿದ ವೆಂಕಟನಾಥಾಚಾರ್ಯರಿಗೆ ಅದೇ ದಿವಸದ ರಾತ್ರಿಯ ಮೂರು ಯಾಮಗಳು ಕಳೆದಿವೆ. ರಾತ್ರಿಯ ನಾಲ್ಕನೇ ಯಾಮದ ಮೊದಲ ಭಾಗವೂ ಕೂಡ ಕಳೆದಿದೆ. ಚಿಂತೆಯಲ್ಲೇ ಮಲಗಿದ್ದ ವೆಂಕಟನಾಥಾಚಾರ್ಯರಿಗೆ ಸರಿಯಾಗಿ ನಿದ್ರೆ ಬರುತ್ತಿಲ್ಲ. ಆಗ ಕೊನೆಯ ಜಾವದ ಕೊನೆಯ ಅರ್ಧ ಭಾಗದಲ್ಲಿ ಬೆಳಗಿನ ಜಾವದಲ್ಲಿ ಒಂದು ಸ್ವಪ್ನವನ್ನು ಕಂಡಿದ್ದಾರೆ. ಬೆಳಕಿನ ಕಾಂತಿಯಿಂದ ರಾರಾಜಿಸುತ್ತಿರುವ ಉತ್ತಮ ದೇವತಾ ಸ್ತ್ರೀಯು ಅವರ ಹಾಸಿಗೆಯ ಹತ್ತಿರ ಕುಳಿತಿದ್ದಾಳೆ. ಪೀತಾಂಬರವನ್ನು ಉಟ್ಟಿದ್ದಾಳೆ. ಇಂತಹ ದೇವಿಯನ್ನು ವೆಂಕಟನಾಥಾಚಾರ್ಯರು ಆಶ್ಚರ್ಯದಲ್ಲಿ ನೋಡುತ್ತಿದ್ದಾರೆ. ಇವಳು ಮನುಷ್ಯ ಸ್ತ್ರೀಯಳೋ, ಕಿನ್ನರಳೋ, ನಾಗಕನ್ನಿಕೆಯೋ ಅಥವಾ ದೇವತೆಯೋ ಎಂದು ಯೋಚನೆ ಮಾಡುತ್ತಿದ್ದಾರೆ. ಆಗ ಸ್ವಪ್ನದಲ್ಲಿ ಕಂಡ ಆ ಸರಸ್ವತಿ ದೇವಿಯು ಹೀಗೆ ಮಾತನಾಡಲು ಪ್ರಾರಂಭ ಮಾಡಿದ್ದಾಳೆ. ಶ್ರೀ ವೇದವ್ಯಾಸ ದೇವರು ನನ್ನ ತಂದೆಯಾಗಿದ್ದಾರೆ. ಅವರಿಂದ ಜನಿಸಿದ ನಾನು ಬಾಲ್ಯವನ್ನು ಅವರಲ್ಲಿ ಕಳೆದು ಕನ್ಯಕಾವಸ್ಥೆಯನ್ನು ಹೊಂದಿದ್ದೇನೆ. ಅನಂತರ ಜಗದ್ಗುರುಗಳಿಗೆ ಅತ್ಯಂತ ಪ್ರೀತಿಪಾತ್ರನಾದೆನು. ನಾನು ಸಾಕ್ಷಾತ್ ವಿದ್ಯಾಲಕ್ಷ್ಮಿ ಎನಿಸಿದ ಸರಸ್ವತಿಯಾಗಿರುವೆನು. ಶ್ರೀಮದಾಚಾರ್ಯರ ಭಾಷ್ಯವೆಂಬ ಕ್ಷೀರದ ಪ್ರೀತಿಯಿಂದ ಪೋಷಿತಳಾದೆನು. ಶ್ರೀ ಜಯತೀರ್ಥರು ರಚಿಸಿದ ತತ್ವಪ್ರಕಾಶಿಕಾ, ಸುಧಾ ಮೊದಲಾದ ಗ್ರಂಥಗಳಿಂದ ತಾರುಣ್ಯವನ್ನು ಹೊಂದಿದೆನು. ಪ್ರಳಯ ಕಾಲದ ತನಕ ಪ್ರಸಿದ್ಧಿ ಹಾಗೂ ಗೌರವಗಳಿಂದ ಸಂತೋಷದಿಂದ ಬದುಕಬೇಕೆಂಬುದೇ ನನ್ನ ಆಸೆ. ಸೊಗಸಾದ ಬಳ್ಳಿಯಂತಿರುವ ನಾನು ನರ್ತನ ಮಾಡುತ್ತಾ ಸಂತೋಷದಿಂದಿರಬೇಕು. ಅಮೃತವನ್ನು ಪಾನ ಮಾಡಬೇಕು. ಬೆಳದಿಂಗಳಲ್ಲಿ ವಿಹರಿಸಬೇಕು. ಶ್ರೀ ವ್ಯಾಸತೀರ್ಥರು ತರ್ಕತಾಂಡವವನ್ನು ರಚಿಸಿದ್ದಾರೆ. ನರ್ತನ ಮಾಡಿದ್ದೆನು. ನ್ಯಾಯಾಮೃತ ರಚಿಸಿದರು. ಅಮೃತಪಾನ ಮಾಡಿದೆನು. ಚಂದ್ರಿಕ ರಚಿಸಿದರು. ಬೆಳದಿಂಗಳಲ್ಲಿ ವಿಹರಿಸಿದೆನು. ಹೀಗೆ ನನ್ನನ್ನು ಕೈಹಿಡಿದು ಬೆಳೆಸಿದರು. ನಾನು ಪ್ರಗಲ್ಭೆಯಾದೆನು. ಶ್ರೀ ವಿಜಯೇಂದ್ರ ತೀರ್ಥರು ಆಮೋದವನ್ನು ಕಟ್ಟಿದರು. ನನ್ನ ಸಹಾಯದಿಂದಲೇ ಮೂರು ಲೋಕದಲ್ಲಿ ಪ್ರಸಿದ್ಧರಾದರು. ಬಣ್ಣ ಬಣ್ಣದ ಜರಿಯ ಬಹಳ ಕಾಲ ಬಾಳುವ ಬಿಳಿಯ ರೇಷ್ಮೆ ಸೀರೆಯ ಮೇಲೆ ನನಗೆ ಆಸೆ ಉಂಟಾಯಿತು.
ಶ್ರೀ ವಿಜಯೇಂದ್ರ ತೀರ್ಥರು ಈ ನನ್ನ ಎಲ್ಲ ಆಸೆಯನ್ನು ಪೂರೈಸಿದರು.
ಮಧ್ವಧ್ವಕಂಟಕೋದ್ಧಾರ
ವೆಂಬ ಸೀರೆಯನ್ನು ಉಡುಗೊರೆಯಾಗಿ ನೀಡಿದರು. ನ್ಯಾಯಮೌಕ್ತಿಕಮಾಲಾ ಎಂಬ ಮುತ್ತಿನ ಸರ ಆಭರಣವನ್ನು, ಅವುಗಳನ್ನು ಇಡಲು ತತ್ವಮಾಲಿಕಾ ಎಂಬ ಪೆಟ್ಟಿಗೆಯನ್ನು ಬಳುವಳಿಯಾಗಿ ನೀಡಿದರು. ಶ್ರೀ ಸುಧೀಂದ್ರ ತೀರ್ಥರು ಅನೇಕ ಸಭೆಗಳಲ್ಲಿ ನನ್ನ ವಿಜಯಗಳಿಗೆ ನಾನೇ ಕಾರಣವೆಂದರಿತು ನನಗೆ ತರ್ಕತಾಂಡವ ವ್ಯಾಖ್ಯಾನವೆಂಬ ನರ್ತನ ರಂಗವನ್ನು ನಿರ್ಮಾಣ ಮಾಡಿದರು. ಭಾಗವತ ದ್ವಿತೀಯ ಸ್ಕಂದವನ್ನು ವ್ಯಾಖ್ಯಾನ ಮಾಡಿದರು. ಏಕಾದಶ ಸ್ಕಂದ ವ್ಯಾಖ್ಯಾನವೆಂಬ ಮುತ್ತು ನನ್ನ ಕಿರೀಟವನ್ನು ಅಲಂಕರಿಸಿತು. ಅವರು ನಿರ್ಮಿಸಿದ ಚೂರ್ಣಿಕಾ ಗದ್ಯ ಭೂಯಿಷ್ಠವಾದ ಸಮುದ್ರ ಪರಿಣಯ ನಾಟಕ ನನಗೆ ಉದ್ಯಾನವನವಾಯಿತು. ಸುಧಾಚಂದ್ರಿಕಾ ನನ್ನ ಪ್ರಾಣನಾಡಿಗಳು. ಇವೆರಡಕ್ಕೆ ಸರಿಯಾದ ವ್ಯಾಖ್ಯಾನವಿಲ್ಲದೆ ಹೋದರೆ ನನ್ನ ಮೂಲವೇ ಕತ್ತರಿಸಿದಂತಾಗುತ್ತದೆ. ಹೀಗೆ ಆಗಬಾರದು. ನೀನಲ್ಲದೆ ಬೇರೆ ಯಾರಿಗೂ ಕೂಡ ಇವುಗಳ ವ್ಯಾಖ್ಯಾನ ಮಾಡಲು ಸಾಮರ್ಥ್ಯವಿರುವುದಿಲ್ಲ. ನೀನು ಸನ್ಯಾಸ ಸ್ವೀಕಾರ ಮಾಡು. ವೇದಾಂತ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗು. ವ್ಯಾಖ್ಯಾನ ಮಾಡಿ ನನ್ನನ್ನು ಉಳಿಸು. ಯಾರು ಮೂಲರಾಮ ದೇವರನ್ನು ಪೂಜಿಸುವ ಸನ್ಯಾಸಿಗಳಿರುತ್ತಾರೋ ಅವರಿದ್ದಲ್ಲಿ ನಾನು ಇರುತ್ತೇನೆ. ಇದು ನನಗೆ ಶ್ರೀ ವೇದವ್ಯಾಸ ದೇವರು ಮಾಡಿದ ಆದೇಶವಾಗಿದೆ. ನಿನ್ನ ಗುರುಗಳ ಆಯುಷ್ಯ ಇನ್ನು ಕೇವಲ 2 ವರ್ಷ ಮಾತ್ರ. ನಾನು ಹೇಳಿದಂತೆ ನೀನು ನಡೆಯದಿದ್ದರೆ ಅನಾದಿನಿತ್ಯವಾದ ವೇದರಾಶಿ, ಅವುಗಳ ಅರ್ಥ, ವೈಷ್ಣವ ಸಂಪ್ರದಾಯ ಎಲ್ಲವೂ ಕೂಡ ನಾಶವಾಗುತ್ತದೆ. ಮಠ ಮಂದಿರಗಳು ಅಮಂಗಲಗಳ ನೆಲೆವೀಡಾಗುತ್ತದೆ. ನಿನಗೆ ಗೃಹಸ್ಥಾಶ್ರಮದ ಅವಶ್ಯಕವೂ ಇರುವುದಿಲ್ಲ. ನಿನಗೆ ಸನ್ಯಾಸವೇ ಅತ್ಯಂತ ಅನುಕೂಲಕರವಾಗಿದೆ. ಬ್ರಹ್ಮದೇವರು ಹೀಗೆ ಬರೆದಿಟ್ಟಿದ್ದಾರೆ. ನಿನ್ನ ಆಶ್ರಯದಲ್ಲಿರುವುದು ನನಗೆ ಪರಮಾನುಗ್ರಹ. ಇಷ್ಟು ವಿದ್ಯಾಲಕ್ಷ್ಮಿಯು ಹೇಳಿ ವೆಂಕಟನಾಥಾಚಾರ್ಯರಿಗೆ ಮಂತ್ರೋಪದೇಶವನ್ನು ಮಾಡಿ
ಅಂತರ್ಧಾನಳಾದಳು.
ಶ್ರೀ ರಾಘವೇಂದ್ರಾಯ ನಮಃ. ರಾಘವೇಂದ್ರ ಸ್ವಾಮಿಗಳು ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು.